ಎಲ್ರಿಗೂ ನಮಸ್ಕಾರ. ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ ಸೂಚನೆ ಮೇರೆಗೆ ಸೋಮವಾರ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಸಿಐಡಿ ವಿಚಾರಣೆಗೆ ಹಾಜರಾಗಿದ್ದರು. ಹಾಜರಾದ ನಂತರ ಸಿಐಡಿ ಅಧಿಕಾರಿಗಳು ಯಡಿಯೂರಪ್ಪನವರ ಕಡೆಯಿಂದ ಹೇಳಿಕೆಯನ್ನು ಪಡೆದಿದ್ದಾರೆ. ಅನಂತರ ಸೋಮವಾರ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ವಿಚಾರಣೆ ನಡೆಸಿದ್ದಾರೆ. ತನಿಖೆ ಅಧಿಕಾರಿಯಾಗಿರತಕ್ಕಂಥ ಡಿವೈಎಸ್ಪಿ ಪುನೀತ್ ಅವರು ಯಡಿಯೂರಪ್ಪನವರು ಹೇಳಿಕೆಯನ್ನು ಪಡೆದಿದ್ದಾರೆ. ಮೊದಲು ಕೆಲವು ಪ್ರಶ್ನೆಗಳು ಕೇಳಿದ್ದಾರೆ. ಅನಂತರ ಆ ಪ್ರಶ್ನೆಗಳಿಗೆ ಯಡಿಯೂರಪ್ಪನವ್ರ ಕಡೆಯಿಂದ ಹೇಳಿಕೆಯನ್ನು ದಾಖಲೆ ಮಾಡಿಕೊಂಡಾರೆ. ಅದನ್ನೇ ಕೋರ್ಟ್ಗೆ ಸಲ್ಲಿಸೋದಾಗಿ ಸಿಐಡಿ ಮೂಲಗಳು ತಿಳಿಸಿವೆ. 17 ವರ್ಷದ ಬಾಲಿಕೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದ ಅಡಿ ಅವರ ವಿರುದ್ಧ ಕೇಸ್ ದಾಖಲಾಗಿದೆ. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಯಡಿಯೂರಪ್ಪನವರು ಸಿಐಡಿ ಕೊಟ್ಟ ನೋಟಿಸ್ಗೆ ಮತ್ತು ಹೈಕೋರ್ಟ್ ಸೂಚನೆ ಮೇರೆಗೆ ಇವತ್ತು ಮಧ್ಯಾಹ್ನ ಸಿಐಡಿ ವಿಚಾರಣೆಗೆ ಹಾಜರಾಗಿ ತನಿಖೆ ಅಧಿಕಾರಿಗೆ ತನ್ನ ಹೇಳಿಕೆಯನ್ನು ನೀಡಿರ್ತಾರೆ. ಮಗಳ ಮೇಲೆ ನಡೆದಿದ್ದ ಅತ್ಯಾಚಾರ ಪ್ರಕರಣದಲ್ಲಿ ನ್ಯಾಯ ಒದಗಿಸುವಂತೆ ಕೋರಿ ಯಡಿಯೂರಪ್ಪ ಅವರನ್ನು ಮನೆಗೆ ತೆರಳಿದ್ದರು. ಯಡಿಯೂರಪ್ಪನವರು ಸಹಾಯ ಮಾಡುವ ನೆಪದಲ್ಲಿ ಮಗಳನ್ನು ಕೊಠಡಿಗೆ ಕರೆದುಕೊಂಡೋಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಹೇಳ್ಬಿಟ್ಟು ಆ ಮಗು ತಾಯಿ ನೀಡಿದ ದೂರಿನ ಅನ್ವಯ ಪೊಲೀಸ್ನವರು ಕೇಸ್ ದಾಖಲಿಸಿಕೊಂಡಿದ್ದಾರೆ. ಈ ಕೇಸು ಫೆಬ್ರವರಿ 2ರಂದು ಯಡಿಯೂರಪ್ಪನವ್ರ ಮನೆಗೆ ಹೋಗಿದ್ದರು. 3ನೇ ತಾರೀಕು ಆ ಬಾಲಕಿ ತಾಯಿ ಹೋಗಿ ಸದಾಶಿವನಗರ ಪೊಲೀಸ್ನವ್ರಿಗೆ ಕೇಸ್ ಬುಕ್ ಮಾಡಿಸಿದ್ರು. 14ನೇ ತಾರೀಕು ಪೊಲೀಸ್ನವರು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವ್ರ ವಿರುದ್ಧ ಕೇಸ್ ದಾಖಲಿಸಿಕೊಂಡ್ರು. ಅನಂತರ ACMM 25ನೇ ನ್ಯಾಯಾಧೀಶರೆದುರ ಆ ಸಂತ್ರಸ್ತ ಹೋಗಿ ತನ್ನ ಹೇಳಿಕೆಯನ್ನು ನೀಡಿದರು. 14ರಂದು, ಮಾರ್ಚ್ 14ರಂದು ಈ ಕೇಸನ್ನು ರಾಜ್ಯ ಸರ್ಕಾರ ಸಿಐಡಿಗೆ ಹಸ್ತಾಂತರ ಮಾಡಿತು. ಏಪ್ರಿಲ್ 12ರಂದು ವಿಚಾರಣೆಗೆ ಹಾಜರಾಗಬೇಕಂತಂದು ಸಿಐಡಿನವರು ಯಡಿಯೂರಪ್ಪನವ್ರಿಗೆ ನೋಟಿಸ್ ನೀಡಿದರು. ಅನಂತರ ಜೂನು 12ರಂದು ಯಡಿಯೂರಪ್ಪನವ್ರನ್ನ ಬಂಧಿಸಬೇಕು ಅಂತ ಕೋರ್ಟು ಆದೇಶ ಮಾಡ್ತು. ಆದೇಶದ ಅನ್ವಯ 14ನೇ ತಾರೀಕು ವಿಚಾರಣೆ ನಡೀತು. ವಿಚಾರಣೆ ನಡೆದ ನಂತರ ಹೈಕೋರ್ಟ್ನಲ್ಲಿ ಯಡಿಯೂರಪ್ಪನವರು ಬೇಲ್ ತಗೊಂಡಿದ್ದಾರೆ. ಬೇಲ್ ತಗೊಂಡು ಹೈಕೋರ್ಟ್ ಸೂಚನೆ ಮೇರೆಗೆ ಇವತ್ತು ಸಿಐಡಿ ವಿಚಾರಣೆಗೆ ಹಾಜರಾಗಿ ತನ್ನ ಹೇಳಿಕೆಯನ್ನು ನೀಡಿದ್ದಾರೆ.